ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂಬುದನ್ನು ತಿಳಿಯುವ ಮುನ್ನ ನೀವು ಕೂಡ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಬಟನ್ ಪ್ರೆಸ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಮದುವೆಯ ಸಂಚಿಕೆಯಲ್ಲಿ ಎಲ್ಲರ ಪ್ರೇಕ್ಷಕರ ಹುಬ್ಬೇರಿಸಿದೆ. ಅದರ ಜೊತೆಯಲ್ಲೂ ಆ ಮದುವೆಗೆ ಬಂದಂತಹ ಕುಸುಮ ಮತ್ತು ಪೂಜಾ ಇಬ್ಬರು ಕೂಡ ಅವರನ್ನು ನೋಡ್ತಿರ್ತಾರೆ. ನೋಡ್ತಿದ್ದಾಗಲೇ ಏಕೆ ಏಕೆ ತಾಂಡವ್ಗೆ ಹೋಗಿ, ಏ ಏನೋ ತಾಂಡವ್, ಏನೋ ಮಾಡ್ತಿದ್ದೀಯಾ ನೀನು, ಹಾಂ ಏನು ಎಲ್ರಿಗೂ ಮೋಸ ಮಾಡ್ದಲ್ಲೋ ಅಂತೆಲ್ಲ ಬೈತಿರ್ತಾಳೆ. ಬೈತಿರೋ ಸಂದರ್ಭದಲ್ಲಿ ಎಲ್ಲವನ್ನ ನೋಡ್ತಿರುವಂಥ ಶ್ರೇಷ್ಠ, ಅಯ್ಯೋ ಏನು ಮಾಡ್ತಿದ್ದೀರಾ ನೀವು, ಏನು ಮಾಡ್ತಿದ್ದೀರಾ ಅಂತಂತಾರೆ. ಅಯ್ಯೋ ಏನೂ ಇಲ್ಲ ಕಣೆ, ನೀನು ಯಾಕೆ ನನ್ನ ಮಗನ ಮದುವೆ ಆಗ್ತಿದ್ದೀಯಾ ಅಂತ ಅನ್ಕೊಂಡಿರ್ತಾಳೆ. ಅದರ ಜೊತೆಯಲ್ಲೇ ತಾಂಡವ್ ಅಂತ ಹಿಡಿದು ಕಪಾಲ್ ಕೊಡಿತಾಳೆ ಕುಸುಮ. ಅದೇ ಸಂದರ್ಭದಲ್ಲಿ ತಾಂಡವ್ ಏನು ಮಾಡ್ತಾನೆ, ಅಮ್ಮ ಅಮ್ಮ ಅಂತಿರ್ತಾನೆ. ಯಾರೋ ಅಮ್ಮ, ನಾನು ಇಷ್ಟೊಂದೆಲ್ಲ ನಿನಗೆ ಬೆಂಬಲ ಕೊಟ್ಟೋದಕ್ಕೆ ನನಗೆ ನೀನು ಮೋಸ ಮಾಡಿದೆಲ್ಲೋ, ಅದಂತೂ ಅದರಲ್ಲೂ ನಿನ್ನ ಹೆಂಡ್ತಿ ಏನೋ ಮಾಡಿದ್ಲು, ಅವಳಿಗೆ ನೀನು ಮೋಸ ಮಾಡಿದೆ, ಎರಡು ಮಕ್ಕಳಿದ್ವಲ್ಲ, ಎರಡು ಮಕ್ಕಳನ್ನ ತಬ್ಲಿ ಮಾಡಿಬಿಟ್ಟಿದ್ದೆಲ್ಲೋ ಅಂತ ಹೇಳ್ತಾಳೆ. ಅದರ ಜೊತೆಗೆ ಒಂದು ನಿಮಿಷ ಕೂಡ ನಾನು ಲೇಟಾಗಿ ಬಂದಿದ್ರೆ ನನ್ನ ಸೊಸೆಯ ಜೀವನ ಹಾಳಾಗ್ತಿತ್ತಲ್ಲೋ, ಹಾಗೆ ಅವಳ ಮಕ್ಕಳು ಕೂಡ ತಬ್ಲಿ ಆಗ್ತಿರಲ್ಲೋ, ನಾವೆಲ್ಲ ಇಷ್ಟೆಲ್ಲ ನಿಂಗೆ ಸಪೋರ್ಟ್ ಮಾಡಿದ್ರು ನೀನು ಯಾಕೋ ಇದೆಲ್ಲ ಮಾಡಿದೆ ಅಂದ್ಬಿಟ್ಟು ಎತ್ತಿ ಕಪಾಲ್ ಕೊಡಿತಾಳೆ. ಏ ನಡಿಯೋ ಮನೆಗೆ ಹೋಗೋಣ ಅಂತ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠ, ಅಯ್ಯೋ ಇದೇನು ಇದು, ಏಕೆ ಏಕೆ ಮನೆಗೆ ಹೋಗೋಣ ಅಂತಂದರೆ ನಾನು ಇಷ್ಟೆಲ್ಲ ಖರ್ಚು ಮಾಡಿ ಇವನ್ನ ಪ್ರೀತಿ ಮಾಡಿ ಎಲ್ಲನೂ ಅರೇಂಜ್ಮೆಂಟ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಕುಸುಮ ಹೇಳ್ತಾಳೆ, ಏನೇ ನೀನು ಇನ್ನೊಬ್ಬರನ್ನ ಮನೇನ ಹಾಳು ಮಾಡೋಕ್ಕೆ ನೀನು ಮದುವೆ ಆಗಿರೋನ್ನ ಮದುವೆ ಆಯ್ತಿರೋದು ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಏಕೆ ಏಕೆ ಕುಸುಮ ಏನು ಮಾಡ್ತಾಳೆ, ಆ ತಾಂಡವ್ಗೆ ಎರಡು ಕಪಾಲಕ್ಕೆ ಬಿಟ್ಟು ಅದೇ ಸಂದರ್ಭದಲ್ಲಿ ಆ ಶಲ್ಯ ಇರುತ್ತಲ್ಲ, ಆ ಶಲ್ಯನ ಅವನ ಕತ್ತಿಗೆ ಹಾಕ್ಬಿಟ್ಟು ಎಳ್ಕೊಂಡು ಹೋಗ್ತಿರ್ತಾಳೆ. ಅದರ ಜೊತೆಗೆ ಅಲ್ಲಿರುವಂತಹ ಇವೆಲ್ಲ ಇದ್ರೆ ತಾನೆ ಅಂದ್ಬಿಟ್ಟು ಏನು ಮಾಡ್ತಾಳೆ, ಅಲ್ಲಿ ತಾಲಿ ಮತ್ತು ಅಲ್ಲಿ ಇರುವಂಥ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿ ಮಾಡ್ತಾಳೆ. ಚೆಲ್ಲಾಪಿಲ್ಲಿ ಮಾಡಿ ಅವನ್ನ ನಡೆಯೋ ಮನೆಗೆ ಹೋಗೋಣ ಅಂತ ಅನ್ಕೋತಿರ್ತಾಳೆ. ಅದೇ ಸಂದರ್ಭದಲ್ಲಿ ಶ್ರೇಷ್ಠ ಅಪ್ಪ ಅಮ್ಮ ಅವ್ರಿಗೆ ಶ್ರೇಷ್ಠನಿಗೆ ಹೇಳ್ತಾರೆ, ಶ್ರೇಷ್ಠ ಬಿಡು ಶ್ರೇಷ್ಠ, ಆದಿದ್ದೆಲ್ಲ ಒಳ್ಳೇದಕ್ಕೆ ಹಾಗೆ ಹಿಂಗೆ ಅಂತಿರ್ತಾರೆ. ಅದಕ್ಕೆ ಶ್ರೇಷ್ಠ ಅಂತಾಳೆ, ಏಯ್ ಯಾರೇ ನೀವು, ಯಾರು ನೀವೆಲ್ಲ, ಹಾಂ ಏನು ಮಾಡ್ತಿದ್ದೀರಾ, ಹಾಂ ನಾನು ಒಂದು ನಿಮಿಷ ನಂದು ಇದಾಗಿದ್ದರೆ ನಾನು ಎಷ್ಟೆಲ್ಲ ಇಷ್ಟಪಟ್ಟು ಎಷ್ಟೆಲ್ಲ ಖರ್ಚು ಮಾಡಿ ಎಷ್ಟೆಲ್ಲ ಮದುವೆ ಆಗ್ತಿದ್ದೀನಿ, ಇದೆಲ್ಲ ನಿಮ್ಗೆ ಗೊತ್ತಾಗೋದಿಲ್ವಾ ಅಂತ. ನೀವೆಲ್ಲ ಇದನ್ನೆಲ್ಲ ಕೇಳೋಕ್ಕೆ ಯಾರು ನೀವು, ನಿಮ್ಮ ಕೆಲಸ ನೀವು ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂದರೆ ಸೆಕ್ಯೂರಿಟಿನ ಕರೆದು ನಾನು ಆಚೆ ಹಾಕಿಸ್ತೀನಿ ನಿಮ್ಮನ್ನೆಲ್ಲರನ್ನೂ ಅಂತ ಕುಸುಮಗೆ ಮತ್ತು ಶ್ರೇಷ್ಠ ತಂದೆ ತಾಯಿಗೆ ಶ್ರೇಷ್ಠ ಆವಾಜ್ ಆಗ್ತಾಳೆ. ಅದೇ ಸಂದರ್ಭದಲ್ಲಿ ತಾಂಡವ್ ಏ ಏ ಕುಸ ತಾಂಡವ್ ಏನು ಮಾಡ್ತಾನೆ, ಅದೇ ಸಂದರ್ಭದಲ್ಲಿ ಶ್ರೇಷ್ಠ ಇರು ಶ್ರೇಷ್ಠ, ನೀ ತಲೆ ಕೆಡ್ಸ್ಕೊಬೇಡ, ಇರು ಇರು ಅಂತ ಹೇಳ್ತಿರ್ತಾನೆ. ಆಗ ಕುಸುಮ, ಏಯ್ ಶ್ರೇಷ್ಠನ ಜೊತೆಲಿ ಏನೋ ಮಾತು, ನಡೆಯೋ ಮನೆಗೆ, ಹಾಂ ನಿನಗೆ ಈಗಲ್ಲ ಕಣೋ, ನಿನಗೆ ನನ್ನ ಮುಂದಿನ ದಿನಗಳನ್ನ ನಾನು ತೋರಿಸ್ತೀನಿ, ಇಷ್ಟು ದಿನದಿಂದ ಇದ್ದಿದ್ದೆಲ್ಲ ಕಣೋ ಅಮ್ಮ ಇದ್ದಿದ್ದು, ನನ್ನ ಮುದ್ದಿನ ಸೊಸೆಗೆ ನೀನು ಮೋಸ ಮಾಡ್ತೀಯ ಮತ್ತು ಆ ಮಕ್ಕಳನ್ನ ತಬ್ಲಿ ಮಾಡ್ತೀಯ, ನಿನಗೆ ಮುಂದೆ ಐತೆ ಮಾರಿ ಹಬ್ಬ ಬಾರೋ ಅನ್ಕೊ ಹೇಳ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಪೂಜೆ ಏನು ಮಾಡ್ತಿರ್ತಾಳೆ, ಶ್ರೇಷ್ಠನ ನೋಡ್ಬಿಟ್ಟು ನೀನು ತಂದೆ ತಾಯಿಗೆ ನೀನು ನೀನು ಒಂದು ಗೌರವವನ್ನು ಮತ್ತು ರೆಸ್ಪೆಕ್ಟನ್ನು ಕೊಡದಿದ್ದ ಮೇಲೆ ನೀನು ಏನು ಮಾಡ್ತೀಯ ನೀನು ಅಂತ ಹೇಳ್ತಿರ್ತಾಳೆ. ಮತ್ತು ನಿನಗೆ ನೀನು ಈ ಈ ಜನ್ಮಕ್ಕೆ ನೀನು ಉದ್ಧಾರ ಆಗಲ್ಲ ಅಂತ ಅಂತಿರ್ತಾಳೆ. ಅದೇ ಸಂದರ್ಭದಲ್ಲಿ ಶ್ರೇಷ್ಠ ಏನು ಮಾಡ್ತಾಳೆ, ಒಂದು ನಿಮಿಷ ತಡವಾಗಿದ್ರೆ ನನ್ನ ಜೀವನ ಎಲ್ಲ ಚೆನ್ನಾಗಿರೋದು, ಈ ಕುಸುಮನ ಮಾತು ಕೇಳ್ಕೊಂಡು ನಾನು ಯಾ ನನ್ನೇ ಬಿಟ್ಟು ಹೋಗ್ತಿದ್ಯಾ ತಾಂಡವ್, ನಾನು ಎಷ್ಟೆಲ್ಲ ನಿನಗೋಸ್ಕರ ಖರ್ಚು ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ, ಕುಸುಮನ ಬಿಟ್ಟು ಬಾ ನನ್ನ ಜೊತೆಲಿ, ನಾನು ಚೆನ್ನಾಗಿರ್ಬೋದು ಅಂತ ಹೇಳ್ತಾಳೆ. ಇದೇ ಸಂದರ್ಭದಲ್ಲಿ ಮುಂದಿನ ಸಂಚಿಕೆಯಲ್ಲಿ ಹಾಗೆಯೇ ಅಲ್ಲಿ ಸುಂದ್ರಿ ಏನಿರ್ತಾಳೆ, ಸುಂದ್ರಿ ನಾಟಕ ಆಡ್ತಿರೋ ಬಿದ್ದೋಗಿರ್ತಾಳೆ ನಾಟಕ ಆಡ್ಕೊಂಡು, ಅದನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿರ್ತಾರೆ. ಅದೇ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಹಾಸ್ಪಿಟ್ಲಲ್ಲಿ ಸುಂದ್ರಿಗೆ ಎಚ್ಚರ ಆಗುತ್ತೆ. ಆಗ ಭಾಗ್ಯ ಅನ್ಕೋತಾಳೆ, ಅಯ್ಯೋ ನಾನು ಪೂಜೆ ಏನು ಮಾಡ್ತಿದ್ದಾಳೆ ಏನೋ, ಅವಳನ್ನ ಈಗ ಚೌಟ್ರಿಗೆ ಹೋಗಿ ನಾನು ಆದಷ್ಟು ಬೇಗ ಕರ್ಕೊಬರ್ಬೇಕು ಅಂತ ಅನ್ಕೊಂಡಿರ್ತಾನೆ ಅನ್ಕೊಂಡಿರ್ತಾಳೆ. ಅದೇ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಸುನ್ ಸುಂದ್ರಿಗೆ ಎಚ್ಚರ ಆಗ್ತದೆ, ಕಂಡುಬಿಡ್ತಾಳೆ, ಮತ್ತೆ ಮತ್ತೆ ನಾಟಕ ಆಡ್ತಾಳೆ. ಇದೇ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಭಾಗ್ಯನಿಗೆ ಅನಿಸುತ್ತೆ, ಸುಂದ್ರಿ ಏನಾದ್ರು ನಾಟಕ ಮಾಡ್ತಿದ್ದಾಳೆ ಏನೋ ಅಂತ. ಈ ವಿಚಾರವಾಗಿ ಮುಂದೆ ಭಾಗ್ಯ ಯಾವೆಲ್ಲ ನಿರ್ಧಾರಗಳನ್ನ ತಗೊಳ್ತಾಳೋ ಅಥವಾ ಚೌಟ್ರಿ ಹತ್ರ ಬರ್ತಾಳೋ ಅಂತ ನಾವು ಕಾದು ನೋಡಬೇಕು. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಅದರ ಜೊತೆಗೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.